ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ರೆ? ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಅಮ್ಮನ ಮನೆಯಲ್ಲಿ ಬೆಳಗ್ಗೆಯಿಂದಲೇ ವ್ಲಾಗ್ ಮಾಡ್ತಾಯಿದ್ದೀನಿ. ಲಡ್ಡು ಇನ್ನೂ ಎದ್ದಿರಲಿಲ್ಲ. ಎಷ್ಟು ಕ್ಯೂಟಾಗಿ ಮಲಗಿದ್ಲು ಅಂತ ಅನ್ನಿಸ್ತಾ ಇತ್ತು. ಮಕ್ಕಳು ಮಲಗಿದಾಗ ತುಂಬ ಕ್ಯೂಟಾಗಿ ಕಾಣಿಸ್ತಾರೆ. ಮಕ್ಕಳಿರೋದೇ ಕ್ಯೂಟಾಗಿರ್ತಾರೆ, ಆದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾರೆ. ಇವಾಗ ನಾನು ಎದ್ದು ಫಸ್ಟು ಫ್ರೆಶ್ ಅಪ್ ಆಗಿ ಕಾಫಿ ಮಾಡೋಣ ಅಂತ ಹೋಗ್ತಾ ಇದ್ದೆ. ಎದ್ದೋಣ ಅಷ್ಟರಲ್ಲಿ ಅಮ್ಮ ಎದ್ದಲ್ಲೇ ಹಾಲು ಕರೆಯೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ಅಪ್ಪ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ನೀರು ಬಿಟ್ಟಿದ್ರು, ನೀರು ಹಿಡಿತಾ ಇದ್ದೆ. ಈ ಥರ ನಮ್ಮ ಹಳ್ಳಿ ರೊಟೀನ್ ಈ ರೀತಿ ಆಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಹಸುಗಳ ಕೆಲಸ, ಅದಕ್ಕೆ ಬೂಸ ಇಡೋದಾಗಿರ್ಬೋದು, ಹಾಲು ಕರೆಯೋದು, ಅದನ್ನು ಕ್ಲೀನ್ ಮಾಡೋದು, ಜಾಗ ಕ್ಲೀನ್ ಮಾಡೋದು, ಹಸುಗಳನ್ನ ತೊಳೆಯೋದು, ಡೈರಿಗೆ ಹೋಗಿ ಹಾಲು ಹಾಕಿ ಬರೋದು. 1.5ರಿಂದ 2 ಗಂಟೆ ಇದೇ ಟೈಮ್ ತೊಗೊಳುತ್ತೆ. ನಂತರ ನಾನು ಕಾಫಿ ಮಾಡ್ಕೊಳ್ಳೋದು, ತಿಂಡಿ ಮಾಡೋದು, ಮನೆ ಕೆಲಸ ಎಲ್ಲ ನೆಕ್ಸ್ಟು ಶುರುವಾಗಿರುತ್ತೆ. ನನ್ನ ರೊಟೀನ್ ಯಾವ ರೀತಿ ಆಗಿರುತ್ತೆ, ಆಲ್ಮೋಸ್ಟ್ ಅಮ್ಮನ ರೊಟೀನ್ ಕೂಡ ಅದೇ ರೀತಿ ಆಗಿರುತ್ತೆ. ನಮ್ಮದು ತೋಟ ಎಲ್ಲ ಹತ್ರ ಇರೋದ್ರಿಂದ ನಮಗೆ ಸ್ವಲ್ಪ ಈಸಿ ಅಂತ ಅನಿಸುತ್ತೆ, ಮೇವು ತರೋದಕ್ಕಾಗಲಿ ಹಾಕೋದಕ್ಕಾಗಲಿ. ಇವಾಗ ಅಮ್ಮನ ತೋಟ ದೂರ, ಹಾಗಾಗಿ ಅವ್ರು ಒಣಮೇವನ್ನು ಮನೆ ಪಕ್ಕದಲ್ಲೇ ಇಟ್ಕೊಂಡಿರ್ತಾರೆ, ಅದನ್ನು ಹಾಕ್ತಾರೆ. ನಾನಿವಾಗ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಒಂದು ಸಲ ಅಂತ ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ಳೋಣ, ನಂತರ ತಿಂಡಿ ಮಾಡಿದ್ರಾಗುತ್ತೆ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ಒಲೆ ಎಲ್ಲ ತೊಳೆದು ಫಸ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಅದಕ್ಕೆ ಫಸ್ಟೆಲ್ಲ ರಂಗೋಲಿ ಬಿಡ್ತಾಯಿದ್ವಿ, ಇವಾಗೆಲ್ಲ ಪೇಂಟಲ್ಲಿ ಬಿಟ್ಟಿದ್ರು, ಹಾಗಾಗಿ ರಂಗೋಲಿ ಏನು ಬಿಡಲಿಲ್ಲ. ನೀಟಾಗೆಲ್ಲ ಒಂದು ಸಲ ವಾಶ್ ಮಾಡಿಕೊಂಡು ಅರಿಶಿನ ಕುಂಕುಮ ಇಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಾನು ಕಿಚನ್ ಕ್ಲೀನ್ ಮಾಡೋ ಅಷ್ಟರಲ್ಲಿ ಲಡ್ಡು ಎದ್ಲು. ನೆಕ್ಸ್ಟು ಆಚೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟೆ. ಅಮ್ಮ ಪೂಜೆ ಮಾಡಿದರು ಬಂದು, ಫ್ರೆಶ್ ಅಪ್ ಆಗಿ ಬಂದು ಪೂಜೆ ಮಾಡಿದರು. ಹಾಗೆ ನಾವು ಏನೇ ತಿಂಡಿ ಮಾಡೋದಾದ್ರೂ ಫಸ್ಟ್ ಡೇ ದೋಸೆನೇ ಇರುತ್ತೆ. ಲಡ್ಡುಗಿಷ್ಟ, ನಿತ್ಯಾಗಿಷ್ಟ, ಹಾಗಾಗಿ ದೋಸೆ ಅಥವಾ ಇಡ್ಲಿ, ಕಡುಬು ಈ ಥರನೇ ಆಗಿರುತ್ತೆ. ಕಡುಬು ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬೇಡ ದೋಸೆ ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಿದ್ರಾಗುತ್ತೆ ಅಂತ. ಅಮ್ಮ ದೋಸೆ ಬ್ಯಾಟರ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ನೆನ್ನೆ ಸಂಜೆ ಬಂದ್ವಿ. ನೆನ್ನೆ ಜಾಸ್ತಿ ನಾನು ವೀಡಿಯೋ ಏನೂ ಮಾಡಲಿಲ್ಲ. ನಾನು ಅಲ್ಲಿ ಲಡ್ಡುಗೊಂದು ಸ್ವೆಟರ್ ತೊಗೊಂಡು ಬಸ್ ಸಿಗಲಿಲ್ಲ ಅಂತ ಹೇಳ್ದೆ ಹಿಂದಿನ ವ್ಲಾಗಲ್ಲಿ. ಬರೋ ಅಷ್ಟರಲ್ಲೇ ಲೇಟ್ ಆಗಿತ್ತು, ಹಾಗಾಗಿ ಮತ್ತೆ ನೈಟ್ ಏನು ವೀಡಿಯೋ ಮಾಡಲಿಲ್ಲ. ಹಾಗೆ ಜಾಸ್ತಿ ಬೆಳಕು ಕೂಡ ಇರೋದಿಲ್ಲ ಇಲ್ಲಿ, ಹಾಗಾಗಿ ಸುತ್ತಮುತ್ತ ಎಲ್ಲ ಮನೆ ಇದೆ. ಸಣ್ಣ ಕಿಟಕಿ, ಜಾಸ್ತಿ ಬೆಳಕು ಬರೋಲ್ಲ. ಲೈಟ್ ಇದ್ದರೆ ಮಾತ್ರ ವೀಡಿಯೋ, ಇಲ್ಲ ಅಂತಂದರೆ, ಕರೆಂಟ್ ಇಲ್ಲ ಅಂತಂದರೆ ವೀಡಿಯೋನೇ ಮಾಡೋಕ್ಕಾಗಲ್ಲ. ಆಚೆ ಏನಾದ್ರೂ ಮಾಡ್ಬೋದು ಅಷ್ಟೇ. ನಮ್ಮ ಮನೆ, ನಮ್ಮ ಜಾಗ, ನಮ್ಮ ಅಪ್ಪ ಅಮ್ಮ, ನಮ್ಮ ಹಸುಗಳು, ತುಂಬಾ ಫೀಲಿಂಗ್ಸ್ ಇದೆ. ನೆಲ ಒರೆಸೋಣ ಅಂತ ಹೋಗ್ತಾ ಇದ್ದೆ, ಅದು ಹೇಗೆ ಇದು ಮಾಡಿದೆ ಅಂತ ಗೊತ್ತಿಲ್ಲ, ಕೋಲಲ್ಲೇ ಮುರ್ಕೊಳ್ತು. ಹಾಗಾಗಿ ಬಟ್ಟೆಲೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ.
ನಮ್ಮ ಮನೆ ಅಂತಲ್ಲ, ನಮ್ಮ ಊರು ಅದಿದ್ದಾಗ ಅಷ್ಟೊಂದು ಫೀಲಿಂಗ್ಸ್ ಆವಾಗ ಅಷ್ಟೊಂದೆಲ್ಲ ಅನ್ನಿಸ್ತಾ ಇರಲಿಲ್ಲ. ಇವಾಗ ಗೊತ್ತಾಗುತ್ತೆ ಅದ್ರ ವ್ಯಾಲ್ಯೂ ಏನು ಅಂತ. ನಮ್ಮ ಸ್ಕೂಲ್ ನೋಡಿದಾಗ ಖುಷಿ ಆಗುತ್ತೆ. ನಾವು ಹೋಗಿರುವಂತಹ ಅಂಗನವಾಡಿ ಆಗಿರ್ಬೋದು ಅಥವಾ ನಮ್ಮ ರೋಡು, ನಾವು ಬೇರೆ ಕಡೆ ಹೋಗುವಾಗ ಈ ರೋಡ್ ಮೇಲೆ ಏನಾದ್ರೂ ಹೋದರೆ ತುಂಬಾ ಫೀಲ್ ಆಗ್ತಾ ಇರುತ್ತೆ. ನಾವು ಆಟ ಆಡಿರುವಂತಹ ಜಾಗ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಮ್ಮ ಊರಿನವರಾಗಿರ್ಬೋದು. ನಾವು ಊರಲ್ಲಿದ್ದಾಗ ಅಷ್ಟೊಂದೇನು ಅನ್ನಿಸ್ತಾ ಇರೋದಿಲ್ಲ. ನಾವು ಊರು ಬಿಟ್ಟು ಬೇರೆ ಊರಿಗೆ ಹೋದಾಗ ನಮ್ಮೂರವ್ರು ಯಾರಾದ್ರೂ ಸಿಕ್ಕಿದರೆ, ನಮ್ಮ ಮನೆಯವರು ಅಂತಲೇ ಅಲ್ಲ, ನಮ್ಮ ಊರಿನವ್ರು ಯಾರಾದ್ರೂ ಸಿಕ್ಕಿದ್ರೇ ಅಷ್ಟು ಖುಷಿ ಆಗುತ್ತೆ. ಹೇಗಿದ್ದೀರಾ, ಬನ್ನಿ ಮನೆಗೆ, ಅಮ್ಮ ಸಿಕ್ಕಿದ್ರಾ, ಅಮ್ಮ ಹೇಗಿದ್ದಾರೆ, ಈ ಥರ ಎಲ್ಲ ಕೇಳ್ತೀವಿ. ಅವರು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನೀನು ಹೇಗಿದ್ಯಾ, ಚೆನ್ನಾಗಿದ್ಯಾ ಎಲ್ಲದನ್ನು ಕೇಳ್ತಾರೆ. ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಇದ್ದಾಗ ಅದು ಗೊತ್ತಾಗೋದಿಲ್ಲ, ಮನೆ ಬಿಟ್ಟು ಹೋಗಿರ್ತೀವಲ್ಲ ಆವಾಗ ಗೊತ್ತಾಗುತ್ತೆ. ಆಲ್ಮೋಸ್ಟ್ ನನ್ನ ಮದುವೆಯಾಗಿ 11 ವರ್ಷ ಆಗ್ತಾ ಬಂತು. ಈಗಲೂ ಕೂಡ ಊರಿಗೆ ಹೋಗ್ಬೇಕಾದ್ರೆ ಅಷ್ಟೇ ಖುಷಿಯಿಂದ ಬರ್ತೀನಿ, ಹೋಗ್ತೀನಿ. ಮತ್ತು ಆ ಕಡೆಯಿಂದ ಬರಬೇಕಾದ್ರೆ ಅಷ್ಟೇ ಬೇಜಾರಲ್ಲಿ ಬರ್ತೀನಿ. ನಮ್ಮೂರೇನು ತುಂಬ ದೂರ ಇಲ್ಲ. ನನಗೆ ಹೋಗಬೇಕು ಅನಿಸಿದ್ರೆ ಬೈಕಲ್ಲಿ ಹೋಗ್ತೀನಿ ಅಂತಂದರೆ 1 ಗಂಟೆ ಸಾಕು, ನಮ್ಮೂರಿಗೆ ಹೋಗ್ಬೋದು. ನಾನು ಯಾವಾಗ ಬೇಕು ಆವಾಗ ನೋಡ್ಬೋದು. ಆದರೆ ಅಲ್ಲೇ ಇರೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ಸ್ವಲ್ಪ ಬೇಜಾರು ಅಷ್ಟೇ. ಎಲ್ಲ ಹೆಣ್ಮಕ್ಳದ್ದು ಅಷ್ಟೇ, ಅಲ್ಲೇ ಇರೋದಕ್ಕಾಗೋದಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಇದು ನಾವು ಚಿಕ್ಕೋರಿದ್ದಾಗಿಂದನೂ ಈ ಗಿಡ ನೋಡಿದ್ದೀವಿ. ಆ ಗಿಡ ಜಾಗದಲ್ಲಿ ಹಾಳಾಗೇ ಇಲ್ಲ. ಹಾಗೆ ಇದು ಮಧ್ಯಾಹ್ನ ಮಲ್ಲಿಗೆ ಇಲ್ಲಿಂದನೇ ತೊಗೊಂಡು ಬಂದು ನಮ್ಮ ಮನೆಗೆ ಹಾಕಿದ್ದೆ. ಅದು ಸಿಕ್ಕಾಪಟ್ಟೆ ಬೀಜ ಎಲ್ಲ ಉದುರಿ ಗಿಡಗಳು ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಗಿಡ ನಾನೇ ಕಿತ್ತಾಕ್ತೆ, ಅದನ್ನು ಇಲ್ಲಿಂದ ತೊಗೊಂಡೋಗಿ ಹಾಕಿದ್ದೆ. ಇವಾಗ ಬೆಳಗ್ಗೆ ತಿಂಡಿ ನಾನಿಲ್ಲಿ ಆಲೂಗೆಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿ ದೋಸೆ ಮಾಡ್ತಾಯಿದ್ದೀನಿ. ನಾವು ಊರಿಗೆ ಹೋಗ್ಬೇಕಾದ್ರೆ ಅಷ್ಟೇ ಖುಷಿಯಿಂದ ಹೋಗಿರ್ತೀವಿ. ಅಮ್ಮ ಕೂಡ ಅಪ್ಪ ಕೂಡ ಅಷ್ಟೇ ಖುಷಿಯಿಂದ ಕಾಯ್ತಾ ಇರ್ತಾರೆ. ನಾನು ಹೊರಟಿದ್ದೀನಿ ಅಂತ ಅಂದರೆ ಮನೆಗೆ ಹೋಗಿ ತಲುಪೋವರೆಗೂ ಎಷ್ಟು ಸಲ ಫೋನ್ ಮಾಡಿರ್ತಾರೆ ಅನ್ನೋದೇ ಗೊತ್ತಿಲ್ಲ. ಎಲ್ಲಿದೆಯಾ, ಬಂದ್ಯಾ ಬಂದ್ಯಾ ಅಂತ. ಫಸ್ಟೆಲ್ಲ ಬೈಕಲ್ಲಿ ಹೋಗ್ತಾ ಇದ್ವಿ, ಅವಾಗೇನು ಅಷ್ಟೊಂದು ಫೋನ್ ಮಾಡ್ತಾ ಇರಲಿಲ್ಲ, ಬೈಕಲ್ಲಿ ಬರ್ತಾರೆ ಅಂತ. ಇವಾಗ ಅವ್ರಿಗೆ ಕೆಲಸ ಇರುತ್ತೆ ಅಂತ ನಾವು ಬಸ್ಸಿಗೆ ಹೋಗ್ತೀವಿ, ಸುಮ್ಮನೆ ಅವ್ರ ಕೆಲಸನೂ ಹಾಳಾಗುತ್ತೆ ಅಂತ. ಹಾಗಾಗಿ ಎಷ್ಟು ಸಲ ಫೋನ್ ಮಾಡಿರ್ತಾರೆ ಅನ್ನೋದೇ ಗೊತ್ತಿಲ್ಲ. 2 ದಿನ 3 ದಿನ ಎಲ್ಲ ಇರ್ತೀವಿ ಅಂದ್ಕೊಂಡು ಹೋಗಿರ್ತೀವಿ. ಆ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಟೈಮ್ ಹೋಗುತ್ತೆ. ನಾವು ವಾಪಸ್ ಬರುವಂತಹ ಟೈಮ್ ಆಗೇ ಬಿಡುತ್ತೆ. ಇದು ಅಮ್ಮನ ಮನೇಲಿ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬೆಳಗಿನ ಚಟ್ನಿ ಪಲ್ಯ ಎಲ್ಲ ಮಾಡಿ ಆಯಿತು. ಬೆಳಗ್ಗೆನೇ ಮನೆಯೆಲ್ಲ ಕ್ಲೀನ್ ಆಗಿತ್ತು. ಆ ಹೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನನಗಂತೂ ತುಂಬ ಇಷ್ಟ. ಆದರೆ ಜಾಸ್ತಿ ಹೊತ್ತು ಇರೋದಿಲ್ಲ, ಬೇಗನೆ ಬಾಡೋಗುತ್ತೆ. ಅಮ್ಮ ಹಿತ್ಲಿಗೆ ಕಸ ಕೊಟ್ಟು ಬರ್ತೀನಿ ಅಂತ ಹೋದರು. ಅಮ್ಮನ ಜೊತೆ ನಾನು ಕೂಡ, ನಾನು ಲಡ್ಡು, ನಿತ್ಯ 3 ಜನ ಕೂಡ ಹೋದ್ವಿ. ಅಮ್ಮ ಅಂತೂ ಹಸುಗಳನ್ನ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಕರುಗಳಾಗಿರ್ಬೋದು, ಹಸುಗಳಾಗಿರ್ಬೋದು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಅವ್ರ ಟೈಮಿಗೆ ಸರಿಯಾಗಿ ತಿಂಡಿ ಊಟ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ.
ಹಸುಗಳಿಗಂತೂ ಮಿಸ್ ಮಾಡೋದೇ ಇಲ್ಲ. ಸ್ನಾನ ಮಾಡಿಸೋದಾಗಿರ್ಬೋದು, ಅದಕ್ಕೆ ಉಣ್ಣೆ ಆಗ್ದಂಗೆ ಔಷಧಿ ಹೊಡೆಯೋದಾಗಿರ್ಬೋದು, ಮೇವು ಟೈಮಿಗೆ ಸರಿಯಾಗಿ ಹಾಕೋದಾಗಿರ್ಬೋದು, ನೀರು ಕುಡಿಸೋದಾಗಿರ್ಬೋದು, ಬೂಸ ಹಿಂಡಿ ಅವ್ರು ಏನು ಮಿಸ್ ಅವ್ರು ಅಷ್ಟು ಕೇರ್ ಮಾಡ್ಕೊಳ್ತಾರೋ ಇಲ್ವೋ, ಆದರೆ ಹಸುಗಳನ್ನ ಅಷ್ಟು ಕೇರ್ ಮಾಡಿ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ನಾವು ಬೆಳ್ಳಿ ಇಲ್ಲಿಂದನೇ ಕರ್ಕೊಂಡು ಹೋಗಿದ್ದು. ಇವಾಗ ಫೋನ್ ಮಾಡಿದಾಗ ನಮ್ಮನ್ನು ವಿಚಾರಿಸ್ಕೊಳ್ಳೋದ್ರ ಜೊತೆಗೆ ಬೆಳ್ಳಿ ಹೇಗಿದೆ, ಕರು ಹೇಗಿದೆ, ಏನು ಮಾಡ್ತಾ ಇದೆ, ಮೇವು ತಿಂತಾ ಇದೆಯಾ, ಚೆನ್ನಾಗಿದೆಯಾ, ಕರುನು ಕೂಡ ಅಷ್ಟೇ ಕೇರ್ ಮಾಡಿ ನೋಡ್ಕೊಳ್ತಾರೆ. ಈ ಥರ ಬಣವೆ ಒಟ್ಟಿದ್ರೆ ಚೆನ್ನಾಗಿರುತ್ತೆ, ಟಾರ್ಪಲ್ ಹಾಕಿದರೆ ನೀಟಾಗಿರುತ್ತೆ. ಬಟ್ ಅದನ್ನು ತೆಗೆಯೋದಿದೆಯಲ್ಲ ತುಂಬಾ ಕಷ್ಟ, ಎಷ್ಟು ಕಷ್ಟಪಟ್ಟು ಇರ್ತಾ ಇದ್ದಾರೆ. ಹಾಗಾಗಿ ನಾವು ಅದನ್ನು ಒಟ್ಟಲೇ ಇಲ್ಲ ಹುಲ್ಲನ್ನು, ಹಾಗೇ ಹೊರೆ ಹೊರೆ ಹಾಗೇ ಇಟ್ವಿ. ಒಂದೊಂದು ಹೊರೆ ತೊಗೊಂಡು ಬಂದು ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ. ಹಾಗೆ ದೋಸೆ ಬ್ಯಾಟರ್ ರೆಡಿ ಆಗಿತ್ತು. ಹಸು ಎಲ್ಲ ಕಟ್ಟಿ ಬಂದು ಎಲ್ಲ ಅವರು ಕೆಲಸ ಮುಗಿಸೋ ಅಷ್ಟರಲ್ಲಿ ನಾನು ಇವಾಗ ಮತ್ತೆ ಬಂದು ದೋಸೆ ಹಾಕ್ಕೊಡ್ತಾ ಇದ್ದೀನಿ. ದೋಸೆ ಬಿಸಿ ಬಿಸಿ ಇದ್ದಾಗ ತಿಂದ್ರೇ ಚೆನ್ನಾಗಿರುತ್ತೆ, ಆರಿದ ಮೇಲೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಅವ್ರ ಕೆಲಸ ಎಲ್ಲ ಮುಗಿಸಿ ಬರಲಿ, ಆಮೇಲೆ ದೋಸೆ ಹಾಕಿದ್ರಾಗುತ್ತೆ ಅಂತ ಅಂದ್ಕೊಂಡು ಸುಮ್ಮನಿದ್ದೆ. ಇವಾಗ ಬಂದಾಯಿತು, ಹಾಗಾಗಿ ದೋಸೆ ಹಾಕ್ತಾಯಿದ್ದೀನಿ. ತೋಟಕ್ಕೆ ಹೋಗಿ ತುಂಬಾ ದಿನ ಆಗಿಬಿಟ್ಟಿದೆ. ಹಾಗಾಗಿ ತೋಟಕ್ಕೆ ಹೋಗಿ ತೋಟ ಎಲ್ಲ ಒಂದ್ಸಲ ನೋಡ್ಕೊಂಡು ಬರಬೇಕು ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಅಪ್ಪನ ಹತ್ರ ಮಕ್ಕಳನ್ನ ಬಿಟ್ಟು ಬೇಗ ಹೋಗಿ ಬೇಗ ಬರ್ತೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಅಮ್ಮನ ಮನೆಗೆ ನೆನೆ ಸಂಜೆ ಬಂದ್ವಿ. ಇವಾಗ ತೋಟಕ್ಕೆ ಬಂದಿದ್ದೆ. ನಮ್ಮ ತೋಟ ಹೇಗಿದೆ ಅಂತ ಒಂದ್ಸಲ ತೋರಿಸ್ಬಿಡ್ತೀನಿ. ಸ್ಟಿಕ್ಕರ್ ಹಿಡ್ಕೊಂಡು ಬಂದಿದ್ದೆ. ನಂಗೆ ಐಲೈನರ್ ಇಟ್ಕೊಂಡು ಅಭ್ಯಾಸ ಆಗ್ಬಿಟ್ಟಿದೆ, ಸ್ಟಿಕ್ಕರ್ ಬಿದ್ದೇ ಹೋಗಿದೆ. ಅದು ನನಗೆ ಇಟ್ಕೊಂಡು ಇಡ್ತಕ್ಕಾಗ್ತಾಯಿಲ್ಲ, ಸ್ಟಿಕ್ಕರ್ ಇಲ್ಲದೆ ಒಂಥರ ಕಾಣಿಸ್ತಾ ಇದೆ. ತುಂಬಾ ದಿನ ಆಗಿತ್ತು ತೋಟಕ್ಕೆ ಬಂದು, ಹಾಗಾಗಿ ತೋಟಕ್ಕೆ ಬಂದಿದ್ದೀನಿ ನೋಡೋಣ ಅಂತ. ಅಮ್ಮ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದಾರೆ. ನಾನು TVS ಅಲ್ಲಿ ಬಂದೆ. ಅಪ್ಪ ಬಂದಿಲ್ಲ, ಆಂಟೀರಿಬ್ಬರು ಮತ್ತು ಅಮ್ಮ ಬರ್ತಾ ಇದ್ದಾರೆ. ನಾನಿವಾಗ ಬೈಕಲ್ಲಿ ನಾನು ಮತ್ತು ನಮ್ಮ ಚಿಕ್ಕಪ್ಪ ಬಂದ್ವಿ. ಇವಾಗ ನಮ್ಮ ತೋಟಕ್ಕೆ ಬಂದಿದ್ದೀನಿ, ತೋರಿಸ್ತೀನಿ ಒಂದು ಸಲ. ಬಿಸಿಲು ಜಾಸ್ತಿ ಆಯಿತು ಅನಿಸುತ್ತೆ, ವೀಡಿಯೋ ಚೆನ್ನಾಗಿ ಬರೋದಿಲ್ಲ. ಹಳಸಿನ ಮರ, ಹಾಗೆ ನಮ್ಮದು ಪುಟ್ಟ ಗುಡಿಸ್ಲು ಎಷ್ಟು ನೀಟಾಗಿ ಮಾಡಿದ್ದಾರೆ. ಪ್ರತಿ ವರ್ಷವೂ ಸೊಗೆ ಎಲ್ಲ ಚೇಂಜ್ ಮಾಡಿ ಮತ್ತು ಬೇರೆದೆಲ್ಲ ಹಾಕ್ತಾರೆ. ಅಂದರೆ ಮಳೆ ಏನಾದರೂ ಬಂದರೆ ತೋಟದಲ್ಲಿದ್ದಾಗ ಕುತ್ಕೊಳ್ಳೋದಕ್ಕೆ ಅಂತ ಮಾಡಿದ್ದಾರೆ. ಹಾಗೆ ಇದು ಅಲ್ಲಿ ದೂರದಲ್ಲಿ ಹಲಸಿನ ಮರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಕೆಳಗಡೆ ತಂತಿ ಕಂಬ ದೂರ ಆಯಿತು ಅಂತ ಅನಿಸುತ್ತೆ. ತಂತಿ ಕಂಬ ಕಾಣಿಸ್ತಾ ಇದೆಯಲ್ಲ ಅಲ್ಲಿವರೆಗೂ. ಅಮ್ಮ ಇವಾಗ ಅಮ್ಮ ಅಪ್ಪ ಸೊಸಿ ಹಾಕಿದ್ದಾರೆ. ನಮ್ಮದು ತೋಟ ಏನು ಜಾಸ್ತಿ ಇಲ್ಲ, ಎಲ್ಲ ಎಷ್ಟೋ ಮರ ಹೋಗಿದೆ. ಹಾಗಾಗಿ ಈಗ ಸ್ವಲ್ಪ ಸೊಸಿ ಹಾಕಿದ್ದಾರೆ. ಅದೇ ಮಾವಿನ ಮರ ತುಂಬ ಚೆನ್ನಾಗಿರುತ್ತೆ ಹಣ್ಣದ್ರಲ್ಲಿ. ನಾನು ಅಕ್ಕ ಅಪ್ಪ ಅಮ್ಮ ಎಲ್ಲ ನಮ್ಮದು ಎತ್ತಿನ ಗಾಡೀಲಿ ಮಾವಿನಕಾಯಿ ಕೆಡವೋ ದಿನ ಬರ್ತಾಯಿದ್ವಿ. ನಾವು ತೋಟಕ್ಕೆ ನಮ್ಗೆ ಕರ್ಕೊಂಡು ಬಂದಿರೋದೇ ಇಲ್ಲ. ನಾಗರು ಮಾಡುವಾಗ ಕರ್ಕೊಂಡು ಬರೋರು. ನಾಗರೂ ಇಲ್ಲೇ ಮಾಡ್ತಾ ಇದ್ದಿದ್ದು. ಈ ಸಲ ಬೇರೆ ಹತ್ರ ಮಾಡಿದ್ವಿ ಅಷ್ಟೇ. ಮಾವಿನಕಾಯಿ ಕೆಡಬೇಕಾದ್ರೆ ಬರ್ತಾಯಿದ್ವಿ. ನಾವೆಲ್ಲ ಪುಟ್ಟ ಪುಟ್ಟ ಮರ ಇನ್ನೂ ಆವಾಗ ನಾನು ಅಕ್ಕ ಎಲ್ಲ ಮರ ಕತ್ತಿ ಕಾಯಿ ಕುಯ್ತಾ ಇದ್ವಿ. ಈಗ ಇಷ್ಟು ದೊಡ್ಡದಾಗಿದೆ, ಇನ್ನೂ ಚೆನ್ನಾಗಿರೋದು. ಯಾರೋ ಬೆಂಕಿ ಹಾಕಿ ಕೆಳಗಡೆ ಸೋಗೆ ಇತ್ತಲ್ಲ, ಮರ ಎಲ್ಲ ಪೂರ್ತಿ ಬೆಂದು ಹಾಳಾಗಿತ್ತು. ಈಗ ಒಂದು ಸ್ವಲ್ಪ ನೋಡೋ ಥರ ಆಗಿದೆ, ಸೊಸಿ ಹಾಕಿದ್ದಾರೆ.
ಇದರಲ್ಲೆಲ್ಲ ನಾವು ಊಟ ಮಾಡಿದ್ದೀವಿ. ಎಲೆ ಕಿತ್ಕೊಂಡು ಅದಕ್ಕೆ ಕಡ್ಡಿ ಕಚ್ಚಿ ಎಲೆ ಥರ ಮಾಡಿ ಅದರಲ್ಲಿ ಊಟ ಬಡಿಸ್ಕೊಂಡು ಊಟ ಮಾಡೋದು. ತಂತಿ ಬೇಲಿ ಎಲ್ಲ ಈ ವರ್ಷ ಮಾಡಿರೋದು. ರಾಗಿ ಹಾಕಿದ್ರು, ರಾಗಿ ಎಲ್ಲ ಕುಯ್ಸಿದ್ದಾರೆ. ಮತ್ತೆ ಅಪ್ಪ ಎರಡು ಸೊಸಿ ಹಾಕಿದ್ದಾರೆ. ಅಲ್ಲೊಂದು ಇದೆಯಲ್ಲ ಅದು, ಮತ್ತೆ ಹಸು ತಿನ್ನಬಾರ್ದು ಅಂತ ಹಂಗೆ ಮಾಡಿದ್ದಾರೆ. ಮತ್ತು ಅಲ್ಲೊಂದು ಹಾಕಿದ್ದಾರೆ. ಸುತ್ತ ಅದಕ್ಕೆಲ್ಲ ದಡಿ ಎಲ್ಲ ಕಟ್ಟಿ ನೀಟಾಗಿ ಮಾಡಿದ್ದಾರೆ. ನಾನು ಬಂದು 10 ನಿಮಿಷ ಆಯಿತು, ಇನ್ನೂ ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಮಕ್ಕಳನ್ನ ಕರ್ಕೊಂಡು ಬಂದಿಲ್ಲ, ಅಪ್ಪನ ಹತ್ರ ಬಿಟ್ಟು ಬಂದಿದ್ದೀವಿ. ನಾವೇನು ಜಾಸ್ತಿ ಹೊತ್ತಿರೋದಿಲ್ಲ, ಸ್ವಲ್ಪ ಹೊತ್ತಿದ್ದು ಹೋಗ್ತೀವಿ. ಹಾಗಾಗಿ ಅವ್ರನ್ನ ಬಿಟ್ಟು ಬಂದಿದ್ದೀವಿ. ಇದನ್ನು ಹತ್ರ ಏನಾಗೋದಿಲ್ಲ, ಹತ್ರ ಆಗಿದ್ರೆ ಆದರೆ ನಮ್ಮೂರಲ್ಲಿ ತೋಟ ಇದೆಯಲ್ಲ, ಅದಾದರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೋದು. 5 ನಿಮಿಷ ಅಷ್ಟೇ. ನಮ್ಮನೆಯಿಂದ 10 ನಿಮಿಷ ನಡ್ಕೊಂಡು ಹೋಗ್ತೀನಿ ಅಂತಂದರೆ 10 ನಿಮಿಷಕ್ಕೆ ತೋಟಕ್ಕೆ ಹೋಗ್ಬೋದು. ಬಟ್ ಇಲ್ಲಿ ಹಂಗೆ ಆಗಲ್ಲ, ನಡ್ಕೊಂಡು ಬರ್ತೀನಿ ಅಂದರೆ ಅರ್ಧ ಗಂಟೆನಾದ್ರೂ ಟೈಮ್ ಬೇಕು, ಸ್ವಲ್ಪ ದೂರನೇ ಆಗುತ್ತೆ. ಹಾಗಾಗಿ ಅವ್ರನ್ನ ಕರ್ಕೊಂಡು ಬಂದಿಲ್ಲ.
ಆಂಟೀರಿಬ್ಬರು ಬಂದಿದ್ದರು. ಅವ್ರು ಬರುವಾಗಲೇ ಹಸು ಎಲ್ಲ ಹೊಡ್ಕೊಂಡು ಬಂದಿದ್ದರು. ಇಲ್ಲೇ ಬಿಟ್ಟು ಹೋಗೋಣ ಅಂತ. ನಾನು ವಾಪಸ್ ಹೋಗೋವರೆಗೂ ಅಪ್ಪ ಮಕ್ಕಳನ್ನ ನೋಡ್ಕೊಳ್ತಾ ಇರ್ತಾರೆ. ತೋಟ ನೋಡಿ ತುಂಬಾ ದಿನ ಆಗಿಬಿಟ್ಟಿತ್ತು, ಹಾಗಾಗಿ ತೋಟಕ್ಕೆ ಬಂದಿದ್ವಿ. ಹಾಗೆ ಆಂಟೀರಿಬ್ಬರು ಕೂಡ ಬಂದಿದ್ದರು. ಅವ್ರದ್ದು ಕೂಡ ಇಲ್ಲಿ ತೋಟ ಇದೆ. ತೆಂಗಿನಕಾಯಿ ಕೆಡಿಸಿಲ್ಲ, ಬಿದ್ದೋಗ್ತಾ ಇರುತ್ತೆ. ಹಾಗಾಗಿ ನಾವು ಒಂದ್ಸಲ ತೋಟ ನೋಡಿಕೊಂಡು ಎಲ್ಲ ಬರ್ತೀವಿ ಅಂತ ಅಂದ್ಕೊಂಡು ಬಂದರು. ಹಾಗೆ ಊಟಕ್ಕೆ ಅಂತ ಬಾಳೆದೆಲೆ ಎಲ್ಲ ಕಿತ್ಕೊಂಡ್ರು. ಹಾಗೆ ಹಸು ಮೇಯೋದಕ್ಕೆ ಬಿಟ್ವಿ. ನಾವು ತಂತಿ ಕಂಬ ಮಾಡಿಸಿರೋದ್ರಿಂದ ಹಸುಗಳೆಲ್ಲೂ ಹೋಗೋದಿಲ್ಲ, ಹಾಗಾಗಿ ಅಲ್ಲೇ ಬಿಟ್ಟು ಬಂದ್ವಿ. ಅಪ್ಪ ಮತ್ತೆ ವಾಪಸ್ ಹೋಗಿ ಹಸುಗಳನ್ನೆಲ್ಲ ಹೊಡ್ಕೊಂಡು ಮೇಯಿಸ್ಕೊಂಡು ವಾಪಸ್ ಮನೆಗೆ ಬಂದರು. ನಾನು ಜಾಸ್ತಿ ಏನು ವೀಡಿಯೋ ಮಾಡಲಿಲ್ಲ. ಇವತ್ತಿನ ಈ ಪುಟಾಣಿ ವ್ಲಾಗ್ ಇದಾಗಿರುತ್ತೆ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. Thank you.